ಶಿರಹಟ್ಟಿ ತಾಲೂಕು ಪಂಚಾಯಿತಿಯ ಸಾಮರ್ಥ್ಯ ಸೌಧದಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ನಡೆಯುತ್ತಿರುವ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಶಾಸಕರು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ರು. ಹೌದು, ಬಹುತೇಕ ತಾಲೂಕು ಮಟ್ಟದ ಅಧಿಕಾರಿಗಳು ಸಾರ್ವಜನಿಕರಿಗೆ ಸಿಗೋದಿಲ್ಲ. ಫೋನ್ ಮಾಡಿ ಕೇಳಿದ್ರೆ ಫೀಲ್ಡ್ ವಿಸಿಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಮೂರು ತಿಂಗಳ ಕಾಲ ನಿಮ್ಮ ಇಲಾಖೆಗೆ ಬಂದು ಹೋದ್ರೆ ಅವರ ಕೆಲಸ ಆಗೋದಿಲ್ಲ. ಹೀಗಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗ್ತದೆ ಅಂತ ಎಚ್ಚರಿಕೆ ಕೊಟ್ಟರು. ಆರೋಗ್ಯ ಇಲಾಖೆ ಹೊರತುಪಡಿಸಿ ಬೇರೆ ಯಾವ ಇಲಾಖಾ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಇಷ್ಟ ದಿನ ನಾನು ಹೇಳಿ ಹೇಳಿ ಸಾಕಾಗಿದೆ ಅಂತ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. Veeresh Guggari, N K S T V four, Shirahatti.
ಅಧಿಕಾರಿಗಳು ಆಕ್ಟಿವ್ ಇಲ್ಲ. ಯಾರು ಹೋಗಿ ನೀವು ಅವ್ರ ಜನರು ಬಂದಾಗ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡಕ್ಕೆ ಯಾರು ಫೀಲ್ಡ್ಗೆ ಹೋಗಿದ್ದೀರಾ? ಒಬ್ಬರಾದ್ರೂ ಹೋಗಿದ್ದೀರಾ? ಇಲ್ಲ ಸಮಸ್ಯೆ ಆಗಿದೆಪ್ಪ, ಇಂಥದ್ದು ಇದಾಗಿದೆ ಅಂತ ಅಟೆಂಡ್ ಆಗ್ತಿದ್ದೀರಾ? ಕೇಳಿದ್ರೆ ಯಾರೋ ಒಬ್ಬರನ್ನ ಕೇಳ್ಕೊಂಡು ರಿಪೋರ್ಟ್ ತರಿಸ್ಕೊಂಡು ಕೊಡುವಂಥದ್ದು ನಡೀತಾ ಇದೆ. ದಯವಿಟ್ಟು ಇದು ನಿಮಗೆ ಎಚ್ಚರಿಕೆನೇ ಇದು. ನಾನು ನಿಮ್ಮ ಜೊತೆಲಿ ಏನಪ್ಪ ಅಧಿಕಾರಿಗಳು ಇದ್ದಾರೆ, ನಾವು ಅಧಿಕಾರಿ ಒಂದು ನೌಕರಿ ಮಾಡಿ ಬಂದೀವಿ, ಎಲ್ಲರ ಜೊತೆ ಸಹಕಾರ ಮಾಡ್ಕೊಂಡು ಹೋಗೋಣ ಅಂತಂದ್ರೆ ತಾವು ಅದನ್ನು ಕೊಡೋ ಲೆಕ್ಕದಾಗ ಇಲ್ಲ. ಅದಕ್ಕೆ ದಯವಿಟ್ಟು ನೀವು ಮುಂದೆ ಬಂದಂಥದ್ದನ್ನ ನಾನು ಪ್ರತಿ ಒಂದಕ್ಕೂ ಲೆಟರ್ ಕೊಡ್ತೀನಿ. ನನಗೆ ಬೈ ಒನ್ ಡೇಸ್ ಒಳಗೆ ಯಾವ್ದಾರು ರಿಪೋರ್ಟ್ ನೀವು ಕೊಟ್ಟಿಲ್ಲ ಅಂದ್ರೆ ನನ್ನ ಆಫೀಸಿಗೆ ಬಂದು ತಾವೇನಾರು ಮುಗಿಸಿಲ್ಲ ಅಂದ್ರೆ ತಮ್ಮ ಲೆಟರ್ ಬರ್ದು ಕಳಿಸ್ತೀನಿ ನಾನು. ಇಂತಿಂಥ ಅಧಿಕಾರಿ ಹಿಂಗೆ ಹಿಂಗೆ ಮಾಡಕತ್ತಾನ, ಬಂದಿಲ್ಲ, ನನಗೆ ರಿಪೋರ್ಟ್ ಕೊಟ್ಟಿಲ್ಲ ಅಂತ ಹೇಳಿ. ಇದರ ಬಗ್ಗೆ ನೀವೇನಾದ್ರು ರಿಪೋರ್ಟ್ ಕೊಟ್ಟಿಲ್ಲ ಅಂದ್ರೆ ನಾನಂತರೂ ಅದ್ರ ಬಗ್ಗೆ ಕೇಳೋದಿಲ್ಲ. ಲೆಟರ್ ಕಳಿಸೋದು, ನಿಮ್ದು ಏನೇನು ಡಿಪಾರ್ಟ್ಮೆಂಟ್ ಇದೆ ಅದಕ್ಕೆ ಲೆಟರ್ ಕಳಿಸಿ ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ನಾನಂತರೂ ಬಿಡೋದಿಲ್ಲ ನಿಮಗೆ. ಕೆಲಸ ಮಾಡಿದ್ದಕ್ಕೆ ಈ ಸ್ಥಾನದಲ್ಲಿ ಕುಂತೀವಿ ನಾವು ಶಾಸಕರಾಗಿ, ಆದ್ರೆ ನಿಮ್ಮಂಗೆ ನಾನು ಮಾಡಿಲ್ಲ. ನನಗೆ ಇವತ್ತು ಅಂತಿದ್ದೀನಿ, ಒಂದೇ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಬಿಟ್ಟರೆ ಬೇರೆ ಡಿಪಾರ್ಟ್ಮೆಂಟ್ ನನಗೆ ಇನ್ನೂವರೆಗೂ ಸಂತೋಷ ಇಲ್ಲ, ಇನ್ನೂವರೆಗೂ ಸಂತೋಷ ಇಲ್ಲ. ಹೆಲ್ತ್ ಡಿಪಾರ್ಟ್ಮೆಂಟ್ನಾಗ ಬೆಳಿಗ್ಗೆ ಯಾರಾದ್ರೂ ಇಲ್ಲ ಅಂದ್ರೆ ಹೊಡೆಯಕ್ ಬರ್ತಾರೆ ಜನ ಐದು ನಿಮಿಷ ಲೇಟ್ ಆದ್ರೆ. ನೋಡಿದೀರಾ? ನೀವೇ ಹೋಗಿ ಗಲಾಟೆ ಮಾಡ್ತೀರಿ ಅಧಿಕಾರಿಗಳು ಕುಂತವ್ರು ಅಲ್ಲಿ ಏನಾರು ಐದು ನಿಮಿಷ ಲೇಟ್ ಆದ್ರೆ. ನಿಮ್ಮಲ್ಲಿ ಬಂದಂತ ಜನರಿಗೆ ನೀವು ಯಾವತ್ತು ಸ್ಪಂದನೆ ಮಾಡಿರಿ ಹೇಳ್ರಿ? ಕೇಳಿದ್ರೆ ನನಗೆ ಸಂಬಂಧ ಇಲ್ರಿ, ಆ ಕ್ಲರ್ಕಿಗೆ ಸಂಬಂಧ ರೀ, ಅವ್ರಿಗೆ ಸಂಬಂಧ ರೀ, ನನಗೆ ಸಂಬಂಧ ಇಲ್ಲ ಅಂತ ಹೆಡ್ ಆಫ್ the institute ತಾವು ಮಾತಾಡಿದ್ರೆ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ ಹೇಳಿ? ಅಟ್ಲೀಸ್ಟ್ ಆ ದೇವ್ರಿಗಾದ್ರೂ ನಾವು ಲಾಸ್ಟಿಗೆ ನಮ್ದೆಲ್ಲ ಮುಗಿದ ಮೇಲೆ ದೇವ್ರಿಗೆ ಒಂದು ಪ ಏನಾದ್ರೂ ಹೇಳ್ಬೇಕಲ್ಲ, ನಾ ಈ ಭೂಮಿಗೆ ಬಂದ್ಮೇಲೆ ಏನ್ ಮಾಡೀನಿ ಅಂತ ಹೇಳಿ. ಯಾರಿಗಾರು ಕೇಳಿದ್ರೆ ಅಲ್ಲೊಂದು ಪ್ರಾಬ್ಲಮ್ ಇದೆ ಹೋಗಿಪ್ಪ ಅಂದ್ರೆ ಮೂರ್ ಮೂರ್ ತಿಂಗಳಾಗ್ತದ ಒಂದ್ ಪ್ರಾಬ್ಲಮ್ ಅನ್ನ ನೀವು ಹೋಗಿ ನೋಡಕ್ಕೆ, ನಾವು ಹೋಗಿ ವಿಸಿಟ್ ಕೊಡ್ಬೇಕು. ಅಂತದನ್ನ ನೀವು ಇಟ್ಕೊಂಡಿದ್ದೀರಿ ಬಹಳಷ್ಟು.